ಮತ್ತೆ ಭೈರತಿ ರಣಗಲ್ ಒಂದು ಸಿನಿಮಾ ಬೇಕಿತ್ತು ಈಗ ಇಯರ್ ಎಂಡಿಂಗ್ ನಲ್ಲಿ. ಸೊ ಭೈರತಿ ರಣಗಲ್ ಅದನ್ನ ಕೊಟ್ಟಿದೆ ಅಂತ ಅನ್ಸುತ್ತೆ. ಅಂದ್ರೆ ಇನ್ ಮುಂದೆ ಬರೋ ಸಿನಿಮಾಗಳಿಗೆ ಒಂದ್ ರೀತಿ ಭೈರತಿ ರಣಗಲ್ ಗೆದ್ದಿದೆ, ನಾವು ಗೆಲ್ತೀವಿ ಅನ್ನೋ ಹೋಪ್ಸು ಎಲ್ಲವೂ ಕೂಡ ಸಿಕ್ಕಿರುವಂತದ್ದು. ಈಗ ನೋಡಿದ್ರೆ ಸಿನಿಮಾ ಕುತ್ಕೊಂಡು ಹೇಗ್ ಅನ್ನಿಸ್ತು? ಅದು ಬೇರೆ ನೀವು ನೋಡಿರೋದು 5 ದಿನ 6 ದಿನ ಆದ್ಮೇಲೆ ಫುಲ್ ಹೌಸ್ಫುಲ್.
ಹೌಸ್ಫುಲ್ ಆಗಿದೆ, ಹೌದು. 5-6ನೇ ದಿವಸ ಕೂಡ ಇವತ್ತು ಹೌಸ್ಫುಲ್ ಆಗಿ ಇಡೀ ಫ್ಯಾಮಿಲಿ ಅವರು ಬರ್ತಾ ಇರೋದೇ ನಮಗೆ ಖುಷಿ ಅನ್ಸುತ್ತೆ. ಅಂದ್ರೆ ಎಂಟೈರ್ ಸಿನಿಮಾ, ಕೆಲವು ಸಿನಿಮಾ ನಾವು ಪ್ಯಾನ್ ಇಂಡಿಯಾ ಅಂತ ಮಾಡಕ್ ಹೋಗ್ತೀವಿ, ಅದು ಆಗಲ್ಲ. ಕೆಲವು ಮಾಡಿದ್ರೆ ಪ್ಯಾನ್ ಇಂಡಿಯಾ ಆಗ್ಬಿಡುತ್ತೆ. ಸೊ ಆ ಥರದ್ದು ಸಿನಿಮಾ ಅಲ್ಲಿ ಇದು ಯಾವಾಗಲೂ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಶಿವಣ್ಣ ಅವರ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಲ್ಲಿ ಇನ್ನೊಂದು ಅಮೇಸಿಂಗ್ ಕತೆ ಇಟ್ಕೊಂಡು, ಆಮೇಲೆ ತುಂಬಾ ಎಮೋಷನಲ್ ಆಗಿ ಎಲ್ಲರೂ ಕರ್ಕೊಂಡು, ಲೈಕ್ ಆ ಡೈರೆಕ್ಟರ್ ಅದನ್ನೆಲ್ಲ ಅನುಭವ ಮಾಡಿಸ್ಕೊಡ್ತಾ ಕರ್ಕೊಂಡು ಹೋಗೋದೇ ತುಂಬಾ ಒಳ್ಳೆ ಜರ್ನಿ ಇದು. ನಾನು ಆಸ್ it is Shivanna ಅವರ ಫ್ಯಾನ್ ಆಗಿ, ಶಿವಣ್ಣನ ಅವಾಗ ಅಣ್ಣ ಅಣ್ಣ ಅಂತ ಕರೆದು ಅವ್ರನ್ನ ನೋಡುವಾಗ ಎಷ್ಟೋ ಸರಿ ಒಂದು ಹಸಿದಿರೋ ಸಿಂಹ ಕಾಯ್ತಾನೆ ಇರುತ್ತೆ ಗೊತ್ತಾ, ಬೇಟೆ ಆಡ್ಬೇಕು ಅಂತ. ಹಾಗೆ ಪ್ರತಿ ಸೀನು ನಮ್ಮ ಕಣ್ಣಿಗೆ ಕಾಣಿಸ್ತಾನೆ ಇದ್ದಾರೆ. ಎಂಟೈರ್ ಸಿನಿಮಾ ತುಂಬಾ ಎಮೋಷನಲ್ ಆಗಿ ಇವತ್ತು 5ನೇ ದಿವಸ ಆದ್ರೂ ಕೂಡ ಎಲ್ಲ ಕಡೆನೂ ಹೌಸ್ಫುಲ್ ಆಗಿ ಸಿನಿಮಾ ಓಡ್ತಾರದೇ ಒಂದು ವಿಶೇಷ. ಅಂದ್ರೆ ಒಂದು ಏನ್ ಹೇಳ್ತಾರೆ, ಒಂದು ಶುಭ ಶಕುನ ಅಂತ. ಹಂಗೆ ಈ ವರ್ಷದ ಸೂಪರ್ ಡೂಪರ್ ಹಿಟ್ಟಲ್ಲಿ ಭೈರತಿ ರಣಗಲ್ ಕೂಡ ಸೇರ್ಕೊಂಡಿದೆ. ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು. ಅದೇ ಶನಿವಾರ ಭಾನುವಾರ ಮತ್ತೆ ಸುಮಾರು ಜನ ಈಗಾಗಲೇ ನೈಟ್ ಶೋಸ್ ನೋಡೋಕೆ ರೆಡಿ ಆಗ್ತಾ ಇದ್ದಾರೆ. ಅಂದ್ರೆ ಕೆಲವರು ಕೆಲ್ಸಕ್ಕೆ ಹೋಗಿರ್ತಾರೆ, ಸೊ ಹಂಗಾಗಿ ಅವರು ಮಧ್ಯಾಹ್ನದ ಹೊತ್ತು ನೋಡೋಕ್ಕಾಗಲ್ಲ, ಆಮೇಲೆ ನೈಟ್ ಶೋಸ್ ನೋಡ್ತಾರೆ. ಹಾಗೆ ತಿರ್ಗಾ ಶನಿವಾರ ಭಾನುವಾರ ಮತ್ತೆ ಅದೇ ಕ್ರೌಡ್ ದೊಡ್ಡ ಮಟ್ಟಕ್ಕೆ ಫಿಲ್ ಆಗುತ್ತೆ. ಅಟ್ the same time ಇಡೀ ಫ್ಯಾಮಿಲಿ, ಅಂದ್ರೆ ಮೊದಲು ಅಣ್ಣವ್ರ ಸಿನಿಮಾಗಳು ಬರ್ತಿತ್ತು, ಕಂಪ್ಲೀಟ್ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಒಂದು ಸಿನಿಮಾ. ಆ ಥರ ಒಂದು ಕಂಪ್ಲೀಟ್ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಒಂದು ಸಿನಿಮಾ ಅಲ್ಲಿ ಭೈರತಿ ರಣಗಲ್ ಕೂಡ ಒಂದಾಗಿದೆ. ಅಫ್ಕೋರ್ಸ್ ನಾನು ಹೇಳ್ದಂಗೆ ಕಂಪ್ಲೀಟ್ ಪ್ಯಾನ್ ಇಂಡಿಯಾ ಮೂವಿ ಅಂದ್ರೆ ಹೆಂಗಿರುತ್ತೆ, ತುಂಬಾ ಮನಸ್ಸಿಗೆ ಹತ್ರವಾಗಿ, ಆಮೇಲೆ ಎಲ್ಲರಿಗೂ ಎಲ್ಲರ ನೋವಕ್ಕೆ ಸ್ಪಂದಿಸುವಂತ ಒಬ್ಬ ಸೂಪರ್ ಹೀರೋ ನಿಂತು ಎಲ್ಲರ ತನಗೋಸ್ಕರ ಅಲ್ಲ, ಇನ್ನೊಬ್ರಿಗೋಸ್ಕರ ಒದ್ದಾಡೋದು ಬ್ಯೂಟಿಫುಲ್ ಸಿನಿಮಾ ಇದು. ಹಾಗೆ ದರ್ಶನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸರ್, ನಿಮ್ಮಲ್ಲಿ 3 ವ್ಯಕ್ತಿಗಳು ಸಿನಿಮಾ ನೋಡ್ತಿರ್ತಾರೆ. ಯಾರು ಅಂತಂದ್ರೆ ಒಬ್ಬ ಸಿನಿಮಾ ಪ್ರೇಮಿಯಾಗಿ, ಇನ್ನೊಂದು ಡೈರೆಕ್ಟರ್ ಆಗಿ, ಇನ್ನೊಂದು ಆಕ್ಟರ್ ಆಗಿ. ಈ 3 ವಿಧದಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತು ಭೈರತಿ ರಣಗಲ್?
ಮೂರು ಆಂಗಲ್ ಅಲ್ಲೂ ನಮ್ಗೆ ಇಷ್ಟ ಆಗುತ್ತೆ. ಆಸ್ ಎ ಡೈರೆಕ್ಟರ್ ಆಗಿ ಇಷ್ಟ ಆಗುತ್ತೆ, ಆಸ್ ಅನ್ ಆಕ್ಟರ್ ಆಗಿ ಇಷ್ಟ ಆಗುತ್ತೆ, ಪ್ರೇಕ್ಷಕನಾಗಿ ಅಂತೂ ತುಂಬಾ ಅಂದ್ರೆ ಯಾವಾಗ್ಲೂ ನಾವು ಕಷ್ಟಕ್ಕೆ ಸ್ಪಂದಿಸುವಂತ ಒಬ್ಬ ದೇವ್ರನ್ನ ಕೇಳ್ಕೊತೀವಿ, ಅಥವಾ ಯಾವಾಗ್ಲೂ ಅಥವಾ ಒಬ್ಬ ಹೀರೋನ ಕೇಳ್ಕೊತೀವಿ. ಆ ತರ ಎಷ್ಟೋ ಜನಗಳ ಕಷ್ಟಕ್ಕೆ ಸ್ಪಂದಿಸುವಂತ ನಿಜ ಅವ್ರ ರಿಯಲ್ ಲೈಫಲ್ಲೂ ಎಷ್ಟೋ ಜನ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ ಶಿವಣ್ಣ. ಹಂಗೆ ಆನ್ ಸ್ಕ್ರೀನ್ ಕೂಡ ಸ್ಪಂದಿಸಿ ಇವತ್ತು ದೊಡ್ಡ ಮಟ್ಟಕ್ಕೆ ಅದೆಲ್ಲ ಕಡೆ ಹೆಸರು ಮಾಡಿದೆ ಅಂದ್ರೆ ಅವರು ಆಸ್ it is ಅವ್ರ ಗುಣಗಳು ಹೆಂಗಿದೆ ಅವ್ರು ಹಂಗೆ ಅಲ್ಲೇ ಇಟ್ಟಿದ್ದಾರೆ. ಅದಕ್ಕೆ ಖುಷಿ ಅನ್ಸುತ್ತೆ ಮಾಡ್ತಾರೆ.
ಸರ್, ಈಗ ಶಿವಣ್ಣಂಗೆ ಫೋನ್ ಮಾಡಿ ಏನಾದ್ರು ಹೇಳ್ಬೇಕು ನೀವು, ಏನು ಹೇಳ್ತೀರಾ? ನಮ್ಗೆ ಹೇಳ್ಬಿಡಿ.
ಶಿವಣ್ಣ ಸೂಪರ್ ಆಗಿದೆ ಶಿವಣ್ಣ ಸಿನಿಮಾ. ನಾನು ಇನ್ನೂ ಒಂದ್ಸರಿ ನೋಡ್ತೀನಿ. ಆಮೇಲೆ ನಾನು ತಿರ್ಗಾ ಈಗ 2 ಡೇಸ್ ಆದ್ಮೇಲೆ ನಾರ್ತ್ ಕರ್ನಾಟಕ ಹೋಗ್ತೀನಿ. ಸೊ ಅಲ್ಲಾದ್ರೆ ಹುಬ್ಳಿಲಿ ನೋಡ್ತೀನಿ, ಬಾಗಲಕೋಟೆಯಲ್ಲಿ ನೋಡ್ತೀನಿ, ಎಲ್ಲೆಲ್ಲಾಗುತ್ತೋ ಅಲ್ಲೆಲ್ಲ ಸಿನಿಮಾಗಳನ್ನ ನೋಡ್ತೀನಿ.
ಓಕೆ, ಎಷ್ಟು ಮಾರ್ಕ್ಸ್ ಕೊಡ್ತೀರಾ?